ಇವರು ಸರ್ ಸ್ಕ್ಯಾನಿಂಗ್ ಆಗಿತ್ತು ಅಂತ ಹೇಳ್ಬಿಟ್ಟು ಹಿಂದಿನ ತಹಶೀಲ್ದಾರ್.
ಅಲ್ಲ, ಆರ್ಡರ್ ಮಾಡಿದ್ದು ಯಾರು ನಿಮ್ಮನ್ನ ಇಲ್ಲಿ?
ಎಲ್ಲರೂ
ನಾವು ಶೇಷಗಿರಿ ಮೇಲೂ
ಎಲ್ಲಾರು ಎಲ್ಲಾರು ಬಟ್
ಚೇಂಜ್ ಮಾಡಿ
ಗುರುಗಳು. ಎಷ್ಟು ಜನ ಇದ್ದಾರೆ?
ಹತ್ತು ಜನ ಇದ್ದಾರೆ.
ಎಷ್ಟಾಗಿದೆ ಈಗ ಸ್ಕ್ಯಾನಿಂಗು? ಇದು ಸೌತ್ ರೆಕಾರ್ಡ್ ರೂಮಾ?
ಟೆನ್ ಇರ್ಬೇಕಲ್ಲ, ನೈನ್ ಇದಾರೆ. ಇನ್ನೊಬ್ರು ಯಾರು? ಇನ್ನೊಬ್ರು ಬಂದಿಲ್ವಾ? ಅಲ್ಲಿದ್ದಾರಾ?
ಇದು ಸೌತ್ ಅಲ್ವಾ?
ಹೌದು.
ಹಾ, ಈಗ ಎಷ್ಟು ಒಂದು ದಿನಕ್ಕೆ ಎಷ್ಟಾಗ್ತಾ ಇದೆ?
ಸರ್, ಮೊದಲು ಹತ್ತು ಆಗ್ತದೆ, ಇವಾಗ ಆರು ಆರು ಸಾವಿರದ ಮೂರರಿಂದ ಆರೂವರೆಗೆ ಆಗ್ತಾ ಇದೆ.
ಯಾಕೆ ಇಷ್ಟು ಜನ ಇದ್ಕೊಂಡು ಬರೀ ಮೂರು ಆರು ಸಾವಿರ ಯಾಕೆ ಆಗ್ತಾ ಇದೆ? ಬೇರೆ ತಾಲೂಕುಗಳಲ್ಲಿ ಹನ್ನೆರಡು ಹದಿಮೂರು ಸಾವಿರ ಮಾಡ್ತಾವ್ರಲ್ಲ,
ಏ, ಗ್ರೇಡ್ ಟು ಕರೀರಿ, grade two tahsildar.
Sir, gate to switch off.
Switch off.
ಅಲ್ಲಿ ಇರ್ಲಿಲ್ವಲ್ಲ, ಸೊ ಅದಕ್ಕೆ ಸ್ವಿಚ್ ಆಫ್.
ಅವ್ರ ಕವಿತಾನ
ಕವಿತಾ.
ಏನ್ರಿ ಯಾಕೆ?
ಸರ್, ಸ್ಕ್ಯಾನಿಂಗ್ ಆಗ್ತಾ ಇದೆ, ಅಪ್ಲೋಡು ತುಂಬ ಸ್ಲೋ ಆಗ್ತಾ ಇದೆ ಸರ್.
ಅಪ್ಲೋಡ್ ಅದು ನಿಮ್ಗೆ ಸಂಬಂಧ ಇಲ್ಲ, ಬರೀ ಸ್ಕ್ಯಾನಿಂಗ್ ಕೇಳ್ತಾ ಇದ್ದೀನಿ ನಾನು. ಅಪ್ಲೋಡ್ ಸಪರೇಟು.
ಒಂದು ವಾರದ ಪ್ರಿಂಟ್ಔಟ್
ಸ್ಕ್ಯಾನಿಂಗ್ ಒಂಬತ್ತು ಸಾವಿರದವರೆಗೂ ಆಗ್ತಾ ಇದೆ.
ಆ
ಕೊಡ್ರಿ,
ಸ್ಕ್ಯಾನಿಂಗ್ ಒಂಬತ್ತು ಸಾವಿರ.
ಎಲ್ಲಿ ತೋರಿಸಿ ನಿಮ್ದು ಈ ರೀಸೆಂಟ್ ಯಾರಿದ್ದಾರೆ ಇವರು?
ಒಂದು ವಾರದ್ದು ಕೊಡಿ.
ನಿಮ್ಮ ರೆಕಾರ್ಡ್ ತೋರಿಸಿ ಸ್ಕ್ಯಾನಿಂಗು ಎಷ್ಟಾಗಿದೆ ಅಂತ. ನಮ್ಮ ಇರೋ ಒಂದ್ ನಿಮಿಷ ಆಯ್ತು. Number of pages uploaded, total pages, ಇದು ಇದರಲ್ಲಿ ಆವರೇಜ್ ಕೊಟ್ಟಿಲ್ಲ. Cumulative number of pages uploaded ಇಲ್ಲಿಂದ ಇವತ್ತು ಹತ್ತೊಂಬತ್ತು.
ಕವಿತೆ ಸೈನ್ ಮಾಡೋದಿಲ್ವಾ?
ಮಾಡಿಲ್ಲ.
ಯಾವಾಗಲೂ ಮಾಡೋದಿಲ್ವಾ?
ಇಲ್ಲ ಸರ್, ಮಾಡಿಲ್ಲ.
ಯಾಕೆ ಯಾಕೆ ಮಾಡೋದಿಲ್ಲ? ಓವಡಿ ಇವತ್ತು ಮಾತ್ರ ಇದೆ.
ಹೈಕೋರ್ಟ್ ಸರ್, ಇವತ್ತು ಹೈಕೋರ್ಟ್ ಹೋಗಿದ್ದಾರೆ ತಾಲೂಕು ಕೇಸ್.
ಇವರು
ಸರ್, ಇವರು ಕಗ್ಗಲಿಪುರ ಇದಕ್ಕೆ ಹೋಗಿದ್ದಾರೆ ಮೇಡಮ್.
ಅಲ್ಲಿ ಫೀಲ್ಡ್ಗೆ ಹೋದ್ರೆ ಓವಡಿ ಅಂತ ಬರಲ್ವಲ್ಲ?
ಆನ್ ಆಫೀಸ್ ಡ್ಯೂಟಿ ಅಂತ ಬರ್ದು, ಆನ್ ಆಫೀಸ್ ಡ್ಯೂಟಿ ಅಂತ ಬರ್ದೆ.
ಆ ಓಕೆ, ಅದು ಓವಡಿ ಅಂತಾನೆ ಬರುತ್ತೆ.
ಆ್ಯಕ್ಚುಲಿ ಫೀಲ್ಡ್ ವಿಸಿಟ್ ಹೋದರೆ ಮೂವ್ಮೆಂಟ್ ರಿಜಿಸ್ಟರ್ ಬರಬೇಕು,
ಮೂವ್ಮೆಂಟ್ ರಿಜಿಸ್ಟರ್ ಅಲ್ಲಿ ಇರಬೇಕು.
ಓಡಿ ಅಲ್ಲ.
ಹ್ಮ್ ಇವರೆಲ್ಲ ಅಲ್ಲಿ ಫೀಲ್ಡ್ ಅಲ್ಲಿ ಕೆಲಸ ಮಾಡ್ತಾರ ಏನು
ಇಲ್ಲ ಸರ್, ಇವರು ಡೆಪ್ಟೇಷನ್ ಹೋಗಿದ್ದಾರೆ ನಾರ್ತ್ ಅಂತ.
ಇವರು?
ಇವರು ನಾಡ ಕಚೇರಿ ಕೆಂಗೇರಿ, ಇವರು ನಾಡ ಕಚೇರಿ ಉತ್ತರಹಳ್ಳಿ.
ಹ್ಮ್ ಹ್ಮ್.